ಯಾಕ್ ಸುಮ್ನೆ ಆಗ್ಬಿಟ್ರಿ? ಪರ್ಮಿಷನ್ ಏನಾದ್ರೂ ಬೇಕಾ?
ಅಂದ್ರೆ ಯಾರಾದ್ರೂ ನೋಡಿದ್ರೆ ಚೆನ್ನಾಗಿರಲ್ವೇನೋ ಅಂತ.
ಯಾಕ್ ಚೆನ್ನಾಗಿರಲ್ಲ? ನಾನು ನಿಮ್ ಹೆಂಡ್ತಿ, ಕೇಳಿದ್ದು ಸಹಾಯನೇ ಅಲ್ವಾ? ಮಾಡಿ.
ಸರಿ.
ಏನ್ ಮಾಡ್ತಿದ್ದೀರಾ?
ಅದು ಬ್ಲೌಸ್ ಲಾಕ್ ಹೆಲ್ಪ್.
ನಿಮ್ಗ್ ಹಾಗರ್ಥ ಆಯ್ತಾ? ನಾನ್ ಕೇಳಿದ್ದು ನನ್ ಜಡೆಗೆ ಸಾಂಬ್ರಾಣಿ ಹಾಕ್ತೀರಾ ಅಂತ.
ಓಹ್ ಹೌದಾ? ನಾನು ಸಾಂಬ್ರಾಣಿ ಹಾಕ್ಲಾ?
ಬೇಡ ಬಿಡಿ.
ಪದ್ಮಾವತಿ, ಗೆಜ್ಜೆನ ನನ್ನ ಕೈಯಾರೆ ಕಟ್ತೀನಿ, ಕೊಡಿಲ್ಲಿ.
ಕಡಲಂತೆ ಕಾದ ಕಣ್ಣು, ನದಿಯಂತೆ ಓಡುವ ಕನಸು. ಕಡಲಂತೆ ಕಾದ ಕಣ್ಣು, ನದಿಯಂತೆ ಓಡುವ ಕನಸು, ಒಂದಾಗಿ ಒಲಿದ ಮೇಲೆ, ಒಂದಾಗಿ ಒಲಿದ.
ನೀವು ಹುಡುಗಿರು ಗೆಜ್ಜೆನ ಯಾಕೆ ಹಾಕೋತೀರಿ ಗೊತ್ತಾ?
ಗೊತ್ತು, ಅದಕ್ಕೆ ಒಂದು ಸೈಂಟಿಫಿಕ್ ರೀಸನ್ ಇದೆ.
ಅದೆಲ್ಲ ಸೆಕೆಂಡ್ರಿ.
ಮತ್ತೆ?
ಹುಡುಗರ ಅಟೆನ್ಷನ್ನ ನಿಮ್ ಕಡೆಗೆ ಸೆಳೆಯೋದಕ್ಕೆ, ನಾನು ಇಲ್ಲಿದ್ದೀನಿ ಅಂತ ಹೇಳೋದಕ್ಕೆ.
ಹೌದಾ? ತಮ್ಗೆ ತುಂಬಾ ಗೊತ್ತನ್ಸುತ್ತೆ. ಆದ್ರೂ ಈ ವಿಷಯಗಳೆಲ್ಲ ತಮ್ಗೆ ಯಾವಾಗಿಂದ ಗೊತ್ತೋ?
ಈಗ್ಲೇ, ಈ ಕ್ಷಣನೇ ಅರ್ಥ ಆಗಿತ್ತು. ಇರು, ನೇಲ್ ಪಾಲಿಷ್ನ ಹೀಗೆ ಯಾರಾದರೂ ಹಚ್ಕೋತಾರಾ?
ಮತ್ತಿನ್ ಹೇಗ್ ಹಚ್ಕೋತಾರೆ?
ಒಂದ್ ನಿಮಿಷ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.